ಅನ್ಯಾಯದ ವಿರುದ್ಧ ಯೂಟ್ಯೂಬ್ ಚಾನಲ್. ಗ್ರಾಮದ ಸಾರ್ವಜನಿಕ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ವರದಿ. ಸಾರ್ವಜನಿಕರ ಹಾಗೂ ನೊಂದವರ ಧ್ವನಿಯಾಗಲು ವರದಿ ಆಹ್ವಾನ. ಸಮಾಜದಲ್ಲಿ ನಡೆಯುತ್ತಿರುವ ಅಕ್ರಮ, ಅನ್ಯಾಯ ಮತ್ತು ಕಾನೂನು ವಿರೋಧಿ ಚಟುವಟಿಕೆಗಳ ಮೇಲೆ ನಿಗಾ. ಸಾರ್ವಜನಿಕ ಸಮಸ್ಯೆಗಳ ಕುರಿತು ಅಗತ್ಯ ಮಾಹಿತಿಗಳೊಂದಿಗೆ ವರದಿ ನೀಡಿದ್ದಲ್ಲಿ ಪ್ರಕಟಣೆ ನಿಶ್ಚಯ. ಅಗತ್ಯ ಸಾಕ್ಷ್ಯಾಧಾರ, ಅಗತ್ಯ ವಿಡಿಯೋ, ಫೋಟೋ, ಸಂಕ್ಷಿಪ್ತ ಮಾಹಿತಿಗಳೊಂದಿಗೆ ವರದಿ ನೀಡಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ನ್ಯಾಯ ಒದಗಿಸುವ ಕಾರ್ಯಕ್ಕೆ ನಾವು ಸದಾ ಸಿದ್ಧ. ಯಾವುದೇ ಪಕ್ಷಗಳ ಮತ್ತು ಪ್ರಭಾವಿಗಳೆಂಬ ಕಾರಣಕ್ಕೆ ಹೊಗಳುವ ವರದಿಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಮಾಡಿರುವ ಎಂತಹ ವರದಿಯೂ ಸಹ ಪ್ರಕಟಣೆ ಪಕ್ಕಾ. ಅಗತ್ಯ ಸಾಕ್ಷ್ಯಾಧಾರ, ನಿಷ್ಠವುಳ್ಳ ವರದಿ ನೀಡುವ ಮೂಲಕ ಯಾರು ಬೇಕಾದರೂ ಸುದ್ದಿ ಕೊಡಬಹುದು. ಆ ಹೋರಾಟ ಮನೋಭಾವ ನಿಮ್ಮಲ್ಲಿದ್ರೆ ಶೀಘ್ರವಾಗಿ ನಮ್ಮನ್ನ ಸಂಪರ್ಕಿಸಿ. ನೊಂದವರ ಹಾಗೂ ಸಂಕಷ್ಟದಲ್ಲಿರುವವರ ಕುರಿತಾದ ವರದಿ ತಯಾರಿಸಿ ನಮಗೆ ಕಳುಹಿಸಿ. ಈ ಮೂಲಕ ನೀವು ಹೋರಾಟಗಾರರಾಗಿ ನಮ್ಮ ಕೈ ಜೋಡಿಸಿ. ತಾವು ಸೂಚಿಸಿದ್ದಲ್ಲಿ ಮಾತ್ರ ನಿಮ್ಮ ಹೆಸರು ಹಾಕಲಾಗುತ್ತೆ. ಅಗತ್ಯವಿದ್ದಲ್ಲಿ ಯಾವುದೇ ಕಾರಣಕ್ಕೂ ಬಹಿರಂಗ ಪಡಿಸದೆ ಗೌಪ್ಯತೆ ಕಾಪಾಡಲಾಗುವುದು. Don't worry, ನಾವೆಲ್ಲರೂ ಸೇರಿ ಅನ್ಯಾಯದ ವಿರುದ್ಧ ಹೋರಾಡೋಣ.